ಎಚ್ ಕೆ ಪಾಟೀಲ್ರು ಗಣಿಯಲ್ಲಿ ಆಗಿರುವಂಥ ದೇಶಗಳ ಬಗ್ಗೆ ಪ್ರಗತಿ ಬಗ್ಗೆ ಶೇಕಡ ತೊಂಬತ್ತರಷ್ಟು ದೇಶಗಳು ಇತ್ಯರ್ಥ ಆಗಿಲ್ಲ ಅನ್ನುವಂಥ ಒಂದು ಅತ್ಯಂತ ಮಹತ್ವದ ವಿಚಾರವನ್ನು ಅವರು ತೆಗೆದಿದ್ದಾರೆ ಇಂದು ಕೂಡ ಅವ್ರ ಸರ್ಕಾರ ಇತ್ತು ಈಗಲೂ ಕೂಡ ಅವ್ರ ಸರ್ಕಾರ ಇದೆ ಈಗ ಮುಖ್ಯಮಂತ್ರಿಗಳು ರು ಎತ್ತಿರುವಂಥ ವಿಚಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಕರ್ನಾಟಕದಲ್ಲಿ ಯಾವುದೇ ಸಚಿವ ಸಂಪುಟದ ಸದಸ್ಯರು ಗಂಭೀರವಾದ ವಿಚಾರವನ್ನು ಎತ್ತಿದ್ದಾರೆ ವಿಶೇಷ ನ್ಯಾಯಾಲಯ ಮಾಡಬೇಕು ಮತ್ತು ಉನ್ನತ ಮಟ್ಟದ ಈಗಾಗಲೇ ಹಲವಾರು ಕೇಸ್ಗಳು ನೋಂದಣಿ ಆಗಿದ್ದಾವೆ ಸಿ ಬಿ ಐಲ್ಲಿದ್ದಾವೆ ಎಸ್ ಐ ಟಿಯಲ್ಲಿ ಇದ್ದಾವೆ ಎಸ್ ಐ ಟಿ ಆಫೀಸರ್ಸ್ ಮೇಲೇ ಬಹಳಷ್ಟು ಸಂಶಯಾತ್ಮಕವಾಗಿರುವಂತಹ ಆರೋಪ ಸೊಸೈಟಿ ಮುಖ್ಯಸ್ಥರ ಮೇಲೇನೆ ಆರೋಪಗಳು ಬಂದಿದೆ ಇನ್ನು ಯಾವ ರೀತಿ ತನಿಖೆ ಮಾಡ್ತಾರೆ ನೋಡ ಮುನ್ನೂರ ಇಪ್ಪತ್ತು ಒಂದು ನಿಮಿಷಗಳು ನಾನು ಎಚ್ಚರಿಕೆ ಎರಡು ಸಾವಿರ ಹದಿನೇಳು ಹದಿನೆಂಟರ ಪೂರ್ವದ ಕೇಸ್ಗಳ ಬಗ್ಗೆ ಚರ್ಚೆ ಮಾಡಿದ್ದೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಇಡೀ ದೇಶದಲ್ಲಿ ಮೈನ್ಸ್ಗಳನ್ನು ಈ ಹರಾಜು ಮಾಡಬೇಕು ಅಂತ ಹೇಳಿ ನಿರ್ಣಯ ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡಿದೆ ಕೇಂದ್ರ ಸರ್ಕಾರ ಕಾನೂನನ್ನು ಜಾರಿ ಮಾಡುವ ಹಿಂದಿನ ದಿವಸದಲ್ಲಿ ಹಿಂದಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಮೈನಿಂಗ್ ಲೀಸನ್ನು ರಿನುವಲ್ ಮಾಡಿದೆ ನಾಳೆ ಕಾನೂನು ಬದಲಾವಣೆ ಆಗುತ್ತೆ ಹರಾಜ್ ಮೇಲೆ ಮಾಡಬೇಕನ್ನುವಂಥ ದಿವಸ ಹಿಂದಿನ ದಿವಸ ಸರ್ಕಾರ ತಮ್ಮ ಬೇಕು ಬೇಕಾದವ್ರಿಗೆ ಲೀಸನ್ನು ರಿನ್ಯೂ ಮಾಡಿದ್ರು ಅದನ್ನು ಕೂಡ ತನಿಖೆಗೆ ಮಾಡಕ್ಕೆ ಹೋಗ್ತಾರಾ ಎಚ್ ಕೆ ಪಾಟೀಲ್ ಹೇಳ್ತಾರೆ ಹಣ ಕೊಟ್ಟರೆ ಮಣಿ ಅನ್ನುವಂಥದ್ದು ಆಡಿಯೋ ಬಿ ಪಾಟೀಲ್ ಬಿ ಆರ್ ಪಾಟ್ರ್ ಹಲವಾರು ವಿಚಾರಗಳನ್ನು ಎತ್ತೇ ಎತ್ತಾರೆ ಮಾತಿಗೆ ಯಾರು ಮರ್ಯಾದೆ ಕೊಡ್ತಾಯಿಲ್ಲ ಕಾಂಗ್ರೆಸ್ನಲ್ಲಿ ಭ್ರಷ್ಟಾಚಾರ ವಿರುದ್ಧ ಮಾತನಾಡೋರಿಗೆ ಮರ್ಯಾದೆ ಇಲ್ಲ ಕಾಂಗ್ರೆಸ್ಸಿನ ಭಾಳ ಸ್ಪಷ್ಟ ಸರ್ ಕೇಂದ್ರ ಸಚಿವಾಲಯದಿಂದ ಒಂದು ಆದೇಶ ಸರ್ ತಪ್ಪತ್ತು ಗುಡ್ಡಕ್ಕೆ ಸಂಬಂಧಪಟ್ಟಂತೆ ಒಂದು ಕಿಲೋಮೀಟರ್ ವ್ಯಾಪ್ತಿಯಿಂದ ಹಿಡಿದು ಫೋರ್ ಪಾಯಿಂಟ್ ತ್ರೀ ಕಿಲೋಮೀಟರ್ ವ್ಯಾಪ್ತಿವರೆಗೂ ಅವಕಾಶ ಕೊಡ್ಬೋದು ಅನ್ನುವಂಥದ್ದು ಆದೇಶ ಆದೇಶವನ್ನು ಇಲ್ಲ ಅದ್ರ ಬಗ್ಗೆ ನಮ್ಮ ಮಾಹಿತಿ ಎಲ್ಲ ತಿಳ್ಕೊಂಡು ನಮ್ಮ